ನೂತನ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಭೀಕರ ರಸ್ತೆ ಅಪಘಾತ ಆಗಿರುವಂತು. ಈ ಒಂದು ಅಪಘಾತದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಗಾಯಗೊಂಡಿದ್ದಾರೆ. ಬಸ್ನಲ್ಲಿದ್ದಂಥವ್ರು ನನ್ನ ಜೊತೆ ಮಾತಾಡೋಕ್ಕೆ ವಿದ್ಯಾರ್ಥಿ ಕೂಡ ಇದ್ದಾರೆ. ಪುಟ, ಎಲ್ಲಿಗೆ ಹೋಗ್ತಿದ್ದೆ, ಏನಾಯ್ತು ಅನ್ನೋಂಥದ್ದು?
ಅಣ್ಣ, ನಾವು ಮದ್ದೂರಿಂದ Mandya ಗೆ ಹೋಗ್ತಾಯಿದ್ದೆ ಕಾಲೇಜ್ಗೆ. ಇಲ್ಲಿ ಬಂದಾಗ ಅಣ್ಣ, ಈ ಬಸ್ಸು ರ್ಯಾಶಾಗಿ ಬರಲಿಲ್ಲ ಅನ್ಕೋತೀವಿ.
ಜರ ಮಾತು.
ಅಲ್ಲಿ ಫ್ರಂಟಲ್ಲಿ ಇದ್ದಿದ್ದವ್ರಿಗೆ ಜಾಸ್ತಿ ಏಟಾಗೈತೆ ಅಣ್ಣ. ನಮಗೆ ಜಾಸ್ತಿ ಏನು ಏಟಾಗಿಲ್ಲ. ಬಸ್ ಬಿದ್ದ ತಕ್ಷಣ ಎಲ್ಲ ಕಿರ್ಚ್ಕೊಂಡ್ರಲ್ಲ, ಜನ ಎಲ್ಲ ಬಂದು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಎಲ್ಲ ಮೇಲ್ಗಡೆಗೆಲ್ಲ ಹತ್ತಿ ಎಲ್ಲರನ್ನೂ ಕರ್ಕೊಂಡ್ರು ಅಣ್ಣ. ನಾವು ಹಿಂದ್ಗಡೆಯಿಂದ ಗ್ಲಾಸೆಲ್ಲ ಹೊಡ್ದಾಗ ಆಚೆಗೆ ಬಂದು ಎಲ್ಲ ಸಪೋರ್ಟ್ ಕೊಟ್ಟಿದ್ದಕ್ಕೆಲ್ಲ ಆಚೆ.
ಪುಟ, ಎಷ್ಟು ಜನ ಇದ್ರಿ ಬಸ್ಸಲ್ಲಿ? ಎಲ್ಲ ವಿದ್ಯಾರ್ಥಿಗಳಿದ್ರೆ ಏನು ಅಂತ?
ಅಣ್ಣ, ವಿದ್ಯಾರ್ಥಿಗಳು ಜಾಸ್ತಿ ಇದ್ದಿದ್ದು, ಅಷ್ಟೊಂದು ಜನ 100 ಮೆಂಬರ್ಸ್ ಇದ್ರೇನೋ ಹತ್ತತ್ರ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳೇ ಅಣ್ಣ ಜಾಸ್ತಿ ಇದ್ದಿದ್ದು.
ನೀನು ಮುಂಭಾಗದಲ್ಲಿದ್ದ ಅಥವಾ ಹಿಂಭಾಗದಲ್ಲಿದ್ದ?
ಲಾಸ್ಟಲ್ಲಿ ಇದ್ದು ಅಣ್ಣ, ಲಾಸ್ಟಲ್ಲಿ.
ಏನ್ ಹೆಂಗಾಯ್ತು ಅನ್ನೋಂಥದ್ದು? ಹಿಂದೆ ಇದ್ರಿ, ಸಡನ್ ಆಗಿ ಆಯ್ತು, ಹೇಗಾಯ್ತು ಅನ್ನೋಂಥದ್ದು?
ಅಣ್ಣ, ಹಂಗೆ ಅಷ್ಟೇನ ಪ್ಲ್ಯಾನಿಂಗ್ ಗೊತ್ತಿಲ್ಲ ಅಣ್ಣ. ಅದು ಆ ಕಡೆಯಿಂದ ಬತ್ತಲ್ಲ ಅಣ್ಣ ಬಸ್ಸು, ಬಸ್ಗೆ ಡ್ರೈವರ್ಗೆ ಅಂತರ ತಪ್ಪಿ ಹೊಡೆದಿರೋದು.
ಆ ಬಸ್ ಬಿದ್ದ ನಂತರದಲ್ಲಿ ಒಳಗೆ ಹೆಂಗಿತ್ತು? ಈಗ ಬದುಕು ಬಂದಿದ್ದೀರಾ, ದೇವ್ರ ಆಶೀರ್ವಾದ ನಿಮಗಿದೆ, ಏನಾಯ್ತು, ಹೆಂಗಿತ್ತು ಅನ್ನೋಂಥದ್ದು ಪರಿಸ್ಥಿತಿ?
ಎಲ್ಲ ಅಣ್ಣ ಒಬ್ರ ಮೇಲೆ ಒಬ್ರು ಬಿದ್ದೋಗಿದ್ದಾವೆ ಅಣ್ಣ. ಆ ಸೈಡ್ ಈ ಕಡೆ ಇದ್ದವರೆಲ್ಲ ರೈಟ್ ಸೈಡಿಗೆ ಬಿದ್ದಲ್ಲ ಅಣ್ಣ, ಲೆಫ್ಟ್ ಸೈಡಲ್ಲಿ ಇದ್ದವರೆಲ್ಲ ರೈಟ್ ಸೈಡವರೆಲ್ಲ ರೈಟ್ ಸೈಡವ್ರ ಮೇಲೆ ಬಿದ್ದೋಗಿದ್ದು. ಅವರೆಲ್ಲ ಕಿರ್ಚಾಡ್ತಾ ಇದ್ರಲ್ಲ ಅಣ್ಣ, ಆಗ ಎಲ್ಲ ಚೆಲಾಪಿಲಿಯಾಗಿ ಎಲ್ಲರನ್ನೂ ಎತ್ಕೊಂಡು ಆಚೆಗೆ ಬಂದೋ ಅಣ್ಣ. ಆಮೇಲೆ
ಓಕೆ, ನೀವು ನಿಮ್ಮನ್ನೆಲ್ಲ ಈಗ ಬಸ್ ಒಳಗೆ ಬಿದ್ದೋದ್ರೆ ಯಾರು ರಕ್ಷಣೆ ಮಾಡಿದ್ರು, ಯಾರು ಬಂದ್ರು ಅನ್ನೋಂಥದ್ದು?
ಎಲ್ಲ ಬಂದರು ಅಣ್ಣ. ಅಷ್ಟೊತ್ತಿಗೆ ನಾವು ಆಚೆ ಬಂದಿದ್ದು, ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟು ನಾವೇನೆ ಇನ್ನೇನು ಎಲ್ಲ ಕಿರ್ಚಾಡ್ತಾಯಿದ್ರು. ಯಾಕಡೆನೂ ಹೋಗೋಕೆ ಜಾಗ ಇಲ್ಲ. ಅದು ಡೋರು ಮೇಲ್ಗಡೆ ಹೊಂಟೋಗಿತ್ತಲ್ಲ ಅಣ್ಣ, ಓಪನ್ ಮಾಡೋಕೆ ಆಯ್ತಿರ್ಲಿಲ್ಲ. ಹಾಗಾಗಿ ಹಿಂದ್ಗಡೆ ಗ್ಲಾಸ್ ಎಲ್ಲನೂ ತಳ್ಳಾಕಿ ಎಲ್ಲ ಆಚೆಗೆ ಬಂದೋ ಅಣ್ಣ.
ಓಕೆ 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 ಎಲ್ಲರೂ ಆಮೇಲೆ ಆಸ್ಪತ್ರೆಗೆ ಸೇರಿಸ್ರು. ಎಷ್ಟು ಜನ ಗಾಯ ಆಗಿದೆ, ನಿಮಗೆ ಹೇಗಾಗಿದೆ, ಏನಾಗಿದೆ ಅಂತ?
ಹಂಗೆ ಅಣ್ಣ, ಕೈ ಒಂಚೂರು ಏಟಾಗೈತೆ, ಟ್ಯಾಬ್ಲೆಟ್ ಎಲ್ಲ ಬರ್ದವ್ರೆ, ಈಗ ಕೊಟ್ಟಿರ್ತಾರೆ, ಈಸ್ಕೊಳ್ಬೇಕು.
ಪ್ರತಿನಿತ್ಯ ಇದೇ ಟೈಮಿಂಗ್ ಸಿಗ್ತಾ ಹೋಗೋದಾ? ಏನು ಓದ್ತಿದ್ದೀರಾ, ಎಲ್ಲಿ ಓದ್ತಾ ಇರುವಂಥದ್ದು?
ನಾವು Mandya PS ಕಾಲೇಜಲ್ಲಿ ಕಾಮರ್ಸು.
ಏನು ಓದ್ತಿದ್ದೀರಾ? ಪ್ರತಿನಿತ್ಯ ಇದೇ ಟೈಮಿಂಗ್ಸಲ್ಲಿ ಹೋಗೋದಾ, ಇದೇ ಪರಿಸ್ಥಿತಿನ, ರಶ್ ಇರುತ್ತೆ ಅನ್ನೋ?
ರಶ್ ಇರುತ್ತೆ ಅಣ್ಣ, ಯಾವಾಗಲೂ ರಶ್ಶೇ ಇರೋದು ಬಸ್ಸು ಅಣ್ಣ. ಮದ್ದೂರಿಂದ Mandya ಗೆ ಬರೋಷ್ಟರಲ್ಲಿ ಅಣ್ಣ ಸಾಕಾಗೋಯ್ತದೆ. ತುಮಕೂರು ಬಸ್ಸು ಯಾವಾಗಲೂ ರಶ್ಶೇ ಅಣ್ಣ.
ಈಗ ನೀವು ಮದ್ದೂರಲ್ಲಿ ಬಸ್ ಹತ್ಕೊಂಡ್ರಿ, Mandya ಕ್ಕೆ ಬರಬೇಕಾಗಿತ್ತು. ಮದ್ದೂರಿಂದನೂ ಕೂಡ ಬಹಳ ಸ್ಪೀಡಲ್ಲಿ ಇದ್ನ ಬಸ್ಸು ಅಥವಾ ಏನು ಅಂತ?
ಇಲ್ಲ ಅಣ್ಣ, ಹಂಗೇನಿಲ್ಲ, ಮೀಡಿಯಮಾಗೇ ಬಂದರು. ಇಲ್ಲಿ ಹಿಂಗಾಗೈತೆ ಅಣ್ಣ ಅಷ್ಟೇ.
ಈ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಪರಿಸ್ಥಿತಿ ಹೇಗಿದೆ ಅನ್ನೋಂಥದ್ದು?
ನಮ್ಮ ಫ್ರೆಂಡ್ಸ್ಗೆ ಇಲ್ಲೊಬ್ಬಂಗೆ ಕಿಬ್ರಿ ಏಟಾಗೈತೆ, ಆಮೇಲೆ ಒಬ್ಬಂಗೆ ತಲೆಗೆ ಗ್ಲಾಸ್ ಹೊಡೆದೈತೆ, ಕೆಲವ್ರಿಗೆ ತುಂಬ ಸೀರಿಯಸ್ ಆಗೈತೆ, ಗ್ಲಾಸ್ ಎಲ್ಲ ಪರ್ಚ್ಕೊಂಡೈತೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅವರೆಲ್ಲರನ್ನೂ ಇನ್ನೂ ಸ್ಕ್ಯಾನಿಂಗ್ ಎಕ್ಸ್ರೇ ಎಲ್ಲ ಮಾಡ್ತಾಯಿದ್ದಾರೆ.
ನಿಮ್ಮ ಹೆಸರು?
ಹಂಗೆ ಬೋರೇಶ್ ಅಂತ.
ಓಕೆ. ಇದು ಬಸ್ಸಿನ ಒಳಗಿದ್ದಂಥ ವಿದ್ಯಾರ್ಥಿ ಬೋರೇಶ್ ಅವರ ಮಾತುಗಳು. ಏನಾಯ್ತು ಅನ್ನೋಂಥ ಗೊತ್ತಿಲ್ಲ. ನಾವು ಹಿಂಭಾಗದಲ್ಲಿದ್ವಿ, ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ವಿ. ಏಕಾಏಕಿ ಬಸ್ಸು ಪಲ್ಟಿ ಹೊಡಿತು, ಒಬ್ಬರ ಮೇಲೆ ಒಬ್ಬರು ಬಿದ್ವಿ. ಸ್ಥಳೀಯರು ನಮ್ಮನ್ನ ರಕ್ಷಣೆ ಮಾಡಿದ್ರು ಅನ್ನುವಂಥದ್ದನ್ನ TV9 ಜೊತೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9.